ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಸ್ತೋತ್ರದ ವಿವರಣೆಯನ್ನು ಕೇಳೋಣ. ಮುಂದೆ ರಾಜರು ಹೇಳ್ತಾರೆ, ಸಜ್ಜನಾನಾನ್ ಉರರೀಕುರು ಎಂದು, ಸಜ್ಜನರ ಸಂಘವನ್ನು ಒಪ್ಪಿಕೋ ಅಂತ ಹೇಳ್ತಾರೆ. ಭಾಗವತವು ಒಂದು ಮಾತನ್ನು ಹೇಳುತ್ತೆ, ಸರ್ವತೋ ಮನಸೋ ಸಂಗಂ ಅದೌ ಸಂಗಂಚ ಸಾಧುಷು ಎಂದು. ಸಜ್ಜನರ ಸಂಘವು ವಿಧಿಯಲ್ಲಿ ಸೇರಿದೆ. ಶ್ರೀಮದ್ ಆಚಾರ್ಯರು ಇದಕ್ಕೆ ಹೀಗೆ ವ್ಯಾಖ್ಯಾನಿಸಿದ್ದಾರೆ: ಸಜ್ಜನರಲ್ಲಿಯೂ ಉತ್ತಮ, ಮಧ್ಯಮ, ಅಧಮ ಎಂದು ಮೂರು ವಿಧವಿದೆ. ಉತ್ತಮರು ದೇವತೆಗಳು, ಋಷಿಗಳು ಮಧ್ಯಮರು, ಅಧಮರು ಮನುಷ್ಯೋತ್ತಮರು. ಸಾಧನೆಗೆ ಪೂರಕವಾಗಿ ಸಜ್ಜನರ ಸಂಘ ನಾವು ಮಾಡಲೇಬೇಕು. ಇನ್ನೊಂದು ವಾಕ್ಯದಲ್ಲಿ ಹೇಳ್ತಾರೆ, ಸರ್ವತಾ ಚೈವ ದೇವೇಶು ಸಂಗೋ ಮುನಿಗಣೇಶು ಚ ಭಾವ್ಯೋಹಿತಂ ವಿನಾನೈವ ಪುರುಷಾರ್ಥ ಕ್ವಚಿತ್ ಭವೇತ್ ವಿಶೇಷತ ಸ್ವೋತ್ತಮೇಶು ವಿನಾ ಸಂಗಾನ್ನ ಮುಚ್ಚತೆ ಅಂತ. ದೇವತೆಗಳು, ಮುನಿಗಳು ಸ್ವೋತ್ತಮರ ಸಂಘವಾಗದೆ ಬಂಧದಿಂದ ಎಂದೂ ಬಿಡುಗಡೆಯಾಗಲಾರದು, ಪುರುಷಾರ್ಥಗಳಾಗಲಿ ಯಾವುದೂ ದೊರೆಯುವುದಿಲ್ಲ. ಅದರಿಂದಲೇ ರಾಜರು ಉರರೀಕುರು ಸಜ್ಜನಾನ್ ಎಂದು ಹೇಳ್ತಾರೆ. ಸತ್ಸಂಗ ಒಪ್ಪಿದರೂ ಸಾಕು. ಹೀಗೊಂದು ಕತೆ. ಜಾಬಾಲಿಯ ಪುತ್ರನಾದ ಸತ್ಯಕಾಮ ಒಮ್ಮೆ ಗುರುಕುಲಕ್ಕೆ ವಾಸವನ್ನು ಬಯಸಿ ಅದಕ್ಕಾಗಿ ತನ್ನ ಗೋತ್ರವನ್ನು ತಿಳಿಯಲು ತನ್ನ ತಾಯಿಯ ಬಳಿ ಬಂದು ಕೇಳುತ್ತಾನೆ. ಅದಕ್ಕೆ ತಾಯಿ ಹೇಳ್ತಾಳೆ, ನಾನು ದಾಸಿಯಾಗಿದ್ದು ತಾರುಣ್ಯದಲ್ಲಿ ನಿನ್ನನ್ನು ಪಡೆದೆ, ಆದರೆ ನನಗೆ ನಿನ್ನ ಗೋತ್ರವು ಯಾವುದೆಂದು ತಿಳಿಯದು. ಆ ತಾಯಿಯ ಕಪಟವಿಲ್ಲದ ನಿಜಸ್ಥಿತಿಯನ್ನು ತಿಳಿಸ್ತಾಳೆ. ಗುರು ಗೌತಮರ ಬಳಿ ಸತ್ಯಕಾಮ ಹೋಗಿ ನಿರ್ವಂಚನೆಯಿಂದ ತನ್ನ ತಾಯಿ ಹೇಳಿದ ಮಾತನ್ನೇ ಹೇಳ್ತಾನೆ. ಯಾವುದಾದರೊಂದು ಗೋತ್ರವನ್ನು ಅವನು ಕಲ್ಪಿಸಿಕೊಂಡು ಗುರುಗಳ ಮುಂದೆ ಸುಳ್ಳು ಹೇಳಿ ಉಪದೇಶವನ್ನು ಪಡೆಯಬಹುದಿತ್ತು. ಅವನು ಹಾಗೆ ಮಾಡಲಿಲ್ಲ. ಅವನ ಈ ಸತ್ಯವಚನದ ಸರಳತೆ ವರ್ತನೆಯಿಂದ ಗೌತಮರು ಪ್ರಸನ್ನರಾದರು. ಇಂಥ ಪ್ರಾಮಾಣಿಕತನದ ನಿಷ್ಕಪಟ ವರ್ತನೆಯಿಂದ ಸತ್ಯಕಾಮನು ಬ್ರಾಹ್ಮಣನೆಂದೇ ನಿರ್ಧರಿಸಿ ತನ್ನ ಗುರುಕುಲದಲ್ಲಿ ಅವನಿಗೆ ಆಶ್ರಯವನ್ನು ನೀಡಿದರು. 400 ದುರ್ಲಭ ಗೋವುಗಳ ಪೋಷಣೆಯ ಜವಾಬ್ದಾರಿಯನ್ನು ಅವನಿಗೆ ನೀಡಿ ಆ ಗೋಸಂಪತ್ತಿಯು 1000 ಸಂಖ್ಯೆಗೆ ತಲುಪುವವರೆಗೆ ಇವುಗಳ ಸೇವೆಯನ್ನು ನೀನು ಮಾಡಬೇಕು ಎಂದು ಆದೇಶಿಸುತ್ತಾರೆ. ಅದರಂತೆ ಅತ್ಯಂತ ನಿಷ್ಠೆಯಿಂದ 1000 ಗೋವುಗಳಾಗುವವರೆಗೆ ಈ ಕಾಯಕವನ್ನು ನಡೆಸಿದನು. ತನ್ನ ಗೋಸೇವೆಯ ಅವಸರದಲ್ಲಿ ಕಾಡು ಮೇಡುಗಳಲ್ಲಿ ಸುತ್ತಾಡುತ್ತಿದ್ದ ಆ ಬಾಲಕ ಸತ್ಯಕಾಮನು ಗುರುಗಳ ಉಪದೇಶವಿಲ್ಲದೆ ತನ್ನ ಸುತ್ತಮುತ್ತಿನ ವಸ್ತುಗಳಿಂದಲೇ ದಿವ್ಯಜ್ಞಾನವನ್ನು ಪಡೆಯುತ್ತಾನೆ. ವೃಷಭ, ಹಂಸ, ನೀರು ಕೋಳಿಗಳನ್ನು ನೋಡಿ ಅಲ್ಲಿರುವ ದೇವತೆಗಳಿಂದಲೇ ಅವನಿಗೆ ತತ್ವೋಪದೇಶ ದೊರೆಯಿತು. ಅಗ್ನಿಯ ಉಪಾಸನೆಗೈಯುವಾಗ ಅಗ್ನಿದೇವರೇ, ಸಾಕ್ಷಾತ್ ಅಗ್ನಿದೇವರೇ ಅವನಿಗೆ ಜ್ಞಾನವನ್ನು ನೀಡಿದರು. ನಾಲ್ಕು ದಿಕ್ಕುಗಳಲ್ಲಿ, ಭೂಮಿ, ಆಕಾಶ ಮುಂತಾದ ವಸ್ತುಗಳಲ್ಲಿ, ಪಶುಗಳಲ್ಲಿ ಹಾಗೂ ಸೂರ್ಯಚಂದ್ರ ಮುಂತಾದ ತೇಜಸ್ಸುಗಳಲ್ಲಿ ನೆಲೆಸಿರುವ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ರೂಪಗಳ ದರ್ಶನವು ಈ ದೇವತೆಗಳಿಂದ ಸತ್ಯಕಾಮನಿಗೆ ದೊರೆಯಿತು. ಅವನೊಮ್ಮೆ ಗೌತಮರ ಮುಂದೆ ಬಂದು ನಿಂತಾಗ ಗೌತಮರು ಅವನನ್ನು ಸೂಕ್ಷ್ಮವಾಗಿ ಗಮನಿಸಿ ಪರೀಕ್ಷಿಸಿದರು. ಅವನಲ್ಲಿರುವ ಆ ಬ್ರಹ್ಮ ತೇಜಸ್ಸನ್ನು ಕಂಡು ಆನಂದಭರಿತರಾಗಿ, ಬ್ರಹ್ಮಜ್ಞಾನಿ ಲಕ್ಷಣವನ್ನು ನಿನ್ನಲ್ಲಿ ಕಾಣುತ್ತಿದ್ದೇನೆ ಸತ್ಯಕಾಮ, ನಿನಗೆ ಉಪದೇಶ ನೀಡಿದವರು ಯಾರು ಎಂದು ಕೇಳಿದರು. ಆಗ ನನಗೆ ಉಪದೇಶ ನೀಡಿದವರು ಮಾನವರಲ್ಲ ಗುರುಗಳೇ, ಮನುಷ್ಯರಿಗಿಂತ ಬೇರೆಯಾದ ವ್ಯಕ್ತಿಗಳು ನನಗೆ ಈ ದಿವ್ಯ ಜ್ಞಾನವನ್ನು ನೀಡಿದ್ದಾರೆ. ಆದರೂ ನನಗೆ ತೃಪ್ತಿ ಇಲ್ಲ. ನನ್ನ ಸಾಕ್ಷಾತ್ ಗುರುವಾದ ತಮ್ಮಿಂದಲೇ ನಾನು ಉಪದೇಶ ಪಡೆಯಬೇಕಾಗಿದೆ ಎಂದು ಗುರುಭಕ್ತಿಯಿಂದ ಪ್ರಾರ್ಥಿಸಿ ಪುನಃ ಅವರಿಂದ ಉಪದೇಶವನ್ನು ಪಡೆಯುವ ಸತ್ಯಕಾಮ. ಸತ್ಸಂಗದ ಫಲ ಸತ್ಯಕಾಮ ಜ್ಞಾನಿಯಾದ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಸದಾ ಸತ್ಸಂಗವನ್ನು ಬಯಸಬೇಕು, ಸದ್ಜ್ಞಾನಿಗಳ ಸಜ್ಜನರ ಸಂಘ ಮಾಡಬೇಕು. ಸದಾ ಸತ್ಸಂಗವನ್ನು ಒಪ್ಪಿಕೊಂಡು ಅವರ ಜೊತೆ ನಡೆದಾಗ ನಾವು ನಮ್ಮಲ್ಲಿ ದೇಹಶುದ್ಧಿ, ಆತ್ಮಶುದ್ಧಿ ಹೊಂದಿ ಸಚ್ಚಾಸ್ತ್ರ ಶ್ರವಣವಾಗಿ ಮೋಕ್ಷ ಸಾಧನೆ ಆಗ್ತದೆ ಅಂತ ರಾಜರು ಈ ಮಾತನ್ನು ಹೇಳಿ ಮುಗಿಸ್ತಾರೆ. ಶ್ರೀಕೃಷ್ಣಾರ್ಪಣ.